ಎಲ್ರಿಗೂ ಗೊತ್ತೇ ಇದೆ ನಾ ಎಲ್ಲಿದ್ದೀನಿ ಒಂದು ವರ್ಷದಿಂದ ಅಂತ. ಸೊ ನಾನೇನು ಹೇಳಬೇಕಾಗಿಲ್ಲ, ಕಾಂತಾರದ ಕಾರ್ಯಕ್ರಮದಲ್ಲಿದ್ದೀನಿ. ಇವತ್ತು ಮೇ 1 ಆಗಿರೋದ್ರಿಂದ ಅಲ್ಲೂ ಕೂಡ ರಜಾ. ಹಾಗಾಗಿ ಅದೇ ಡೇಟ್ಗೆ ನಮ್ಮ ನಿರ್ಮಾಪಕರು ಪ್ರೆಸ್ ಮೀಟ್ ಹಾಕೊಂಡಿದ್ದಕ್ಕೆ ಫಸ್ಟ್ thanks. ಯಾಕಂದ್ರೆ ಕೊಚ್ಚಿಗೆ ಅವ್ರು ಕರೆದಾಗ ಬಹಳ ಪ್ರಯತ್ನ ಮಾಡಿದೆ, ಅವರು ಬಹಳ ಪ್ರಯತ್ನ ಮಾಡಿದ್ರು, ನನಗೆ ಹೋಗಕ್ಕಾಗ್ಲಿಲ್ಲ. ಅಂಡ್ ಎಸ್, ಇದು ಶೇಷ ಕನ್ನಡ ಸಿನಿಮಾನೂ ಹೌದು, ಮಲಯಾಳಂ ಸಿನಿಮಾನೂ ಹೌದು. ಯಾಕಂದ್ರೆ ಇತ್ತೀಚೆಗೆ ನಾವು ಯಾವುದು ಎರಡೆರಡು ಭಾಷೆಯಲ್ಲಿ ಶೂಟ್ ಮಾಡುವಂತ ಸಿನಿಮಾಗಳನ್ನ ನೋಡಲ್ಲ. ಯಾಕಂದ್ರೆ ಡಬ್ಬಿಂಗು ಎಷ್ಟು ಅಕ್ಯುರೇಟ್ ಆಗಿದೆ ಅಂದ್ರೆ ಒಂದು ಭಾಷೆಯಲ್ಲಿ ಶೂಟ್ ಮಾಡಿ ಮಿಕ್ಕಿದೆಲ್ಲ ಭಾಷೆಯಲ್ಲೂ ರಿಲೀಸ್ ಮಾಡುವಂತ ಒಂದು ಪ್ರಕ್ರಿಯೆನ ನಾವೆಲ್ಲರೂ ಹೊಂದ್ಕೊಂಡಿದೀವಿ. ಆದ್ರೆ ಈ ಸಿನಿಮಾಗೆ ನಿರ್ದೇಶಕರು, ಹ್ಯಾಟ್ಸ್ ಆಫ್ ಫಾರ್ ಹಿಮ್, ಎರಡೂ ಭಾಷೆಯಲ್ಲಿ ಶೂಟ್ ಮಾಡಬೇಕು ಅಂತ ಅವ್ರು ತಗೊಂಡಿದ್ದಂತ ರಿಸ್ಕ್ ಅಂಡ್ ಅದಕ್ಕೆ ಸಪೋರ್ಟ್ ಮಾಡಿದಂತ ಪ್ರೊಡ್ಯೂಸರ್. ಯಾಕಂದ್ರೆ ಎರಡು ಭಾಷೆನ ನೀವು ಶೂಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಎಲ್ಲ ಕಾಲ್ ಶೀಟ್ ಇಂದ ಹಿಡಿದು ಎಲ್ಲ ತಾರೀಫ್ಗಳು ಚೇಂಜ್ ಆಗೋಗುತ್ತೆ, ಕೆಲಸಗಾರರದ್ದು, ಆರ್ಟಿಸ್ಟ್ಗಳದ್ದು ತಾರೀಫ್ಗಳು ಕೆಲವೊಬ್ಬರದ್ದು ಚೇಂಜ್ ಆಗುತ್ತೆ ಅಂತ ಕೇಳಿದ್ದೀನಿ. ಸೊ ನಂದಾಗಿಲ್ಲ. ಸೊ ಹಾಗಾಗಿ ಈ ತರದೊಂದು ರಿಸ್ಕ್ಗೆ ನಿರ್ಮಾಪಕರು ಹಾಗೂ ನಿರ್ದೇಶಕರು ಕೈ ಹಾಕಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಕೊಚ್ಚಿಯಲ್ಲೂ ಕೂಡ ಮೊನ್ನೆ ಆದಂತ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿದೆ. ಟೀಸರ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಯ್ತು. ತುಂಬಾ ಜನ ನನಗೂ ಕೂಡ ಮೆಸೇಜ್ ಮಾಡಿದ್ರು. ನಂದು ಮೊದಲನೇ ಸಿನಿಮಾ ಮಲಯಾಳಂದು ARM film ಅಲ್ಲಿ ನಾನು ಆಕ್ಟ್ ಮಾಡಿದ್ದೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಮಲಯಾಳಂ ಅಂಡ್ ಕನ್ನಡ ಸಿನಿಮಾ ಅಂತ ಹೇಳ್ಬೋದು ಶೇಷ. ಸೊ ಬಹಳ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ನಾನು ಕೂಡ ನಿಮ್ಮೆಲ್ಲರ ತರ ಕಾತರದಿಂದ ಸಿನಿಮಾ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಅದ್ಭುತವಾದ ಕೆಲಸಗಾರರಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಜೊತೆ ವರ್ಕ್ ಮಾಡ್ಬೇಕು ಅಂತ ಬಹಳ ಆಸೆ ಇತ್ತು. ಎರಡೆರಡು ಸಿನಿಮಾದಲ್ಲಿ ಹತ್ರ ಹತ್ರ ಹೋಗಿ ವಾಪಸ್ ಬಂದ್ವಿ ಅನ್ಸುತ್ತೆ. ಸೊ ಈ ಸಿನಿಮಾದಲ್ಲಿ ಖುಷಿ ಆಗ್ತಿದೆ ನಂಗೆ. Thank you so much, sir. ಹಾಗೆ ಇನ್ನು ಹಲವಾರು ಕಲಾವಿದರಿದ್ದಾರೆ, ರಂಗಭೂಮಿಯ ಕಲಾವಿದರಿದ್ದಾರೆ. ಸರ್, ನಮ್ಮ ಸರ್ ಕಿರಿಕ್ ಪಾರ್ಟಿ ಇಷ್ಟ ಅಂತ ಅವ್ರಿಗೆ. ಸೊ ನಾವು ನೀವು ಕನೆಕ್ಟ್ ಆಗ್ಬಿಟ್ವಿ ಅಲ್ಲೇ. <laughs> ಸುಮಾರಷ್ಟು ಜನ ಕಲಾವಿದರು. ಅಂಡ್ ಅರ್ಚನಾ ಕೊಟ್ಟಿಗೆ ಅವರು ಬಂದಿಲ್ವಾ? ಮದ್ವೆಯಲ್ಲಿ ಬಿಸಿ ಇದ್ದಾರೆ ಅನ್ಸುತ್ತೆ. ಹೌದಾ? ಸೊ ಅವರು ಕೂಡ ಅಷ್ಟೇ. ಅಂಡ್ ಚಾಲೆಂಜ್ ಮೇಲೆ ಮಲಯಾಳಂ ಪ್ರಾಕ್ಟೀಸ್ ಮಾಡ್ತಿದ್ವಿ. ಅವ್ರ ಪಾಪ ಎಷ್ಟು ಕಷ್ಟ ಪಡ್ತಾ ಇದ್ರು ಕನ್ನಡ ಮಾತಾಡೋದಕ್ಕೆ, ನಾವು ಅಷ್ಟೇ ಕಷ್ಟಪಟ್ಟಿದೀವಿ ಮಲಯಾಳಂ ಮಾತಾಡೋದಕ್ಕೆ ಶೂಟಿಂಗ್ ಟೈಮಲ್ಲಿ. ಸೊ ನಮ್ಗೆಲ್ರಿಗೂ ಟ್ರಾನ್ಸ್ಲೇಟ್ ಮಾಡಿ ನಮ್ಮನ್ನ ಕಂಫರ್ಟಬಲ್ ಮಾಡಿದ್ದಕ್ಕೆ ನಾನು ಇಡೀ ತಂಡಕ್ಕೆ thanks ಹೇಳ್ತೀನಿ. ಇದ್ದಷ್ಟು ಡೈಲಾಗನ್ನ ಪ್ರಯತ್ನ ಮಾಡಿ ಆದಷ್ಟು ಡೆಲಿವರಿ ಮಾಡಿದೀನಿ ಅಂತ ಅನ್ಕೊಂಡಿದೀನಿ ಮಲಯಾಳಂ ಅಲ್ಲಿ. ನನ್ಗೆ ತುಂಬಾ ಜನ ಕೇಳ್ತಾರೆ, ಮಂಗಳೂರಿಗೆ ಹತ್ರ ಇದೆ ಕಾಸರಗೋಡು, ಸೊ ನಿಮ್ಗೆ ಮಲಯಾಳಂ ತುಂಬಾ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ ಅಂತ. ಇಲ್ಲ, ಅದು ರಾಜ್ ಶೆಟ್ಟರ್ಗೆ ಒಬ್ರಿಗೆ ಮಲಯಾಳಂ ಚೆನ್ನಾಗಿ ಬರುತ್ತೆ. ಅವ್ರು ಅಲ್ಲೇ ಮಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರಿಂದ. ನಾನು ಬೆಂಗಳೂರಲ್ಲಿ ಇದ್ದಿದ್ರಿಂದ ನನಗೆ ಮಲಯಾಳಂ ಅಷ್ಟು ಟಚ್ ಇರ್ಲಿಲ್ಲ. ಬಟ್ ಸಿನಿಮಾಗಳು ಯಾವತ್ತೂ ಕೂಡ ಭಾಷೆಗಳು ನಾವು ಕಲಿಯೋದೇ ಸಿನಿಮಾಗಳನ್ನ ನೋಡ್ತಾ. ಹಾಗಾಗಿ ಮಲಯಾಳಂ ಸಿನಿಮಾಗಳನ್ನ ಹೆಚ್ಚು ಹೆಚ್ಚು ನೋಡಿದ್ದಕ್ಕೇನೆ ಮೋಸ್ಟ್ಲಿ ಆ ಸ್ಲ್ಯಾಂಗ್ ಅನ್ನ ಕ್ಯಾಚ್ ಮಾಡಕ್ಕಾಯ್ತು ಅಂತ ಅನ್ಸುತ್ತೆ. ಸೊ ಆಲ್ the best ಈ ಸಿನಿಮಾಗೆ, ನಿರ್ಮಾಪಕರಿಗೆ. ಈ ತರದ ಒಂದು ಸಾಹಸ ಮಾಡಿದ್ದಕ್ಕೆ ನಿಮ್ಗೆ ಒಳ್ಳೇದಾಗ್ಲಿ ಮೇಡಮ್. ತುಂಬಾ ಚೆನ್ನಾಗಾಗ್ಲಿ ಈ ಸಿನಿಮಾ. ಇತ್ತೀಚೆಗೆ ಎಲ್ಲರೂ ಕೇಳ್ತಿದ್ರು, ಮಲಯಾಳಂ ಸಿನಿಮಾ ತರ ಕನ್ನಡ ಸಿನಿಮಾ ಮಾಡಲ್ವಾ ಅಂತ. ಸೊ ಮಲಯಾಳಂ ಅಂಡ್ ಕನ್ನಡ ಮಾಡಿದೀವಿ. ಸೊ ಅಲ್ಲಿ ಜನ ಮೆಚ್ಕೊಂಡಿದ್ದಾರೆ. ಸೊ ಇಲ್ಲೂ ಜನ ಮೆಚ್ಕೋತಾರೆ, ಅಪ್ಕೋತಾರೆ ಅಂತ ಅನ್ಕೊಂಡಿದೀನಿ. ಸೊ ನಾನು ಎರಡು ಮಾತನ್ನ ಮುಗಿಸಿದ್ದೀನಿ. ಧನ್ಯವಾದಗಳು. ಸೊ ನನಗೆ ಈ ಸಿನಿಮಾದಲ್ಲಿ ಯಾರ್ಯಾರ ಜೊತೆ ಆಗಿದ್ರೆ ನಿಮ್ಗೆ ಎಲ್ರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. Thank you.
ಈ ಸಿನಿಮಾ ಶೇಷ 2016 ಕನ್ನಡ ಮತ್ತೆ ಮಲಯಾಳಮಲ್ಲಿ ಸೈಮಲ್ಟೇನಿಯಸ್ ಆಗಿ ಶೂಟ್ ಮಾಡಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ಮಜಾ ಇತ್ತು. Thank you so much sir, ತುಂಬ ಎಂಜಾಯ್ ಮಾಡಿದ್ದೀನಿ ಆ್ಯಂಡ್ ತುಂಬ ಕಲ್ತಿದ್ದೀನಿ ಕೂಡ. ನಾನು ಕ್ರೈಸ್ಟ್ ಕಾಲೇಜಲ್ಲಿ ಓದಿದ್ದು ಕೋರ್ಮಂಗ್ಲಲ್ಲಿ. ಅಲ್ಲಿ ಅರ್ಧಕ್ಕರ್ಧ ಜನ ಮಲಯಾಳಿಗಳೇ ಇದ್ರು. ಸ್ವಲ್ಪ ಲೈಟಾಗಿ ಅಲ್ಲಿ ಇಲ್ಲಿ ಅವಡೆ ಇವಡೆ ಅಂತೆಲ್ಲ ಕಲ್ತ್ಕೊಂಡು ಎಲ್ಲ ಫುಲ್ ಈ ಫಿಲ್ಮ್ಗೆ ಯೂಸ್ ಆಯಿತು ನನಗೆ. ಆ್ಯಂಡ್ ಈ ಸಿನಿಮಾದಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೀನಿ. ಲೈಫಲ್ಲಿ ಒನ್ ಟೈಮೇ ಸಿಗೋದು ಅನ್ಸುತ್ತೆ ಈ ಆಪರ್ಚುನಿಟಿ. ನೀವೆಲ್ಲ ಅನ್ಕೋತಾ ಇರ್ಬೋದು, ಏನು 5 ಅಡಿ ಇದ್ದಾಳೆ ಇವಳು, ಹೆಂಗ್ ಪೊಲೀಸ್ ಆಫೀಸರ್ ಆಗೋದ್ಲು ಅಂತ. ಆ ಕ್ವೆಶನ್ ದಯವಿಟ್ಟು ಡೈರೆಕ್ಟರ್ ಪ್ರದೀಪ್ ಅವ್ರಿಗೆ ನೀವು ಕೇಳಬೇಕು. ನಾನು ತುಂಬ ಕುತೂಹಲದಿಂದ ಇದ್ದೀನಿ. ನನಗಂತೂ ಸಿಕ್ಕಿದೆ ಚಾನ್ಸು ಅಂತ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮಾಡಿರೋ ಪಾತ್ರ ಇದು. ಆ್ಯಂಡ್ ಟೀಸರ್ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಸುತ್ತೆ. ಆದಷ್ಟು ಬೇಗ ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ನಮ್ಮ ಸಿನಿಮಾಟೋಗ್ರಫರ್ ಆನಂದ್ ಸರ್ ಇಲ್ಲಿದ್ದಾರೆ. ನನ್ರಿ sir, thank you so much. ಅವರಿಂದನೂ ತುಂಬ ಕಲ್ತಿದ್ದೀನಿ. Music director Poornachandra sir, John and other co artist ಎಲ್ಲರೂ, thank you, thank you so much.
I'm very tensed here because I'm a completely Malayalam actor. I'm very comfortable with Malayalam. Still, I prepared something for you guys. Can I read? Is it fine? Okay, thank you. I'm John Kaipalil. I'm from Kerala. I truly happy to be here at this beautiful event, surrounded by such a wonderful people. First of all, thank you so much for having me. It means a lot. I have so much to share with you about this movie, and I'm really excited to talk about it. So I really want a translator for me. I'm please request to come. My Radish bro, please come. He only ran translate for me this movie. I'm really sorry, I'm so tense because of my Kannada is so poor. <laughs> So, ഞാൻ മലയാളത്തിൽ പറയാം. I am so confident about my Malayalam and I can speak very well, I think. First of all, I'm so thankful to Pradeep bro. എന്നെ ഇവിടെ കൊണ്ടുവന്നതിനും എന്നെ ഈ പടത്തിൽ കാസ്റ്റ് ചെയ്തതിനും എനിക്ക് ഒരുപാട് നന്ദിയുണ്ട്. ഇത്രയും ഫോക്കസ്ഡ് ആയിട്ടുള്ള, ഇത്രയും പാഷനറ്റ് ഉള്ള ഒരു ഡയറക്ടറിനെ ഞാൻ ഈ അടുത്ത് കണ്ടതിൽ ഒരാളാണ് അദ്ദേഹം.
ಅವ್ರು ಹೇಳಿದಂಗೆ ಅವ್ರು ಪ್ರದೀಪ್ ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೆ ತುಂಬಾ ಖುಷಿಯಾಗಿದೆ ಅವ್ರಿಗೆ. I mean, ಅವ್ರು ತುಂಬಾ ಪ್ಯಾಷನೇಟ್, ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಗ್ರಾಟಿಟ್ಯೂಡ್ ಇದೆ ಅಂತ ಹೇಳ್ತಾ ಇದ್ದಾರೆ.
Okay.
Okay, yes. <laughs> Yeah, okay. Okay, so next to our producer Manjuvani madam and Veena ma'am. ഇത്രയും ഞാനും ഒരു 15 മൂവീസ് ചെയ്തു മലയാളത്തിലൊക്കെ. ഇപ്പൊ പ്രൊഡ്യൂസർമാരെ കൊണ്ടുള്ള ബുദ്ധിമുട്ടും കാര്യങ്ങളൊക്കെ എനിക്ക് നന്നായിട്ട് അറിയാം. പക്ഷേ ഷൂട്ട് തീരുന്നിടം വരെ, ദാ ഇപ്പൊ ഈ സ്റ്റേജിൽ നിൽക്കുന്നിടം വരെ ഒരു രീതിയിലുള്ള ഒരു ബുദ്ധിമുട്ടില്ലാത്ത നല്ല ഇത്രയും ബെസ്റ്റ് ആയിട്ടുള്ള ഒരു പ്രൊഡ്യൂസറിനെ എനിക്ക് കിട്ടിയതിൽ ഞാൻ ഭയങ്കര ഹാപ്പിയാണ്. Pradeep also happy. Is it true?
So ಮಲಯಾಳಮಲ್ಲಿ ಅವ್ರು ಇದುವರೆಗೂ 15 ಸಿನಿಮಾ ಮಾಡಿದ್ದಾರೆ. ಅವರು ಸುಮಾರು ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡಿದ್ದಾರೆ. ಎಲ್ಲಾ ಪ್ರೊಡ್ಯೂಸರ್ ಅಲ್ಲಿ ಕೆಲಸ ಮಾಡಿದ್ಕಿಂತ ಈ ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡಿದ್ ಭಾರಿ ಖುಷಿ ಆಗ್ತದೆ ಅಂತ ಹೇಳ್ತಾ ಇದಾರೆ. ಯಾಕಂದ್ರೆ ಅವ್ರು ಪಟ್ಟಿದ ಶ್ರಮ ಆಗಿರ್ಬೋದು, ಇವತ್ತಿನ ಈ ಸ್ಟೇಜಿನವರೆಗೂ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
Thank you, madam. Thank you. And our camera sir, Anand sir இங்க இருக்காரா? ஓ சார், சார் என்னோட நண்பன். Seriously, he really help for this movie. ഓരോ ആക്ടിങ് ആയിരുന്നാലും ഒരു ഷോട്ട് വെക്കുമ്പോൾ ഇത്രയും ഷോട്ട്, ഇത്രയും വൃത്തിയുള്ള, ഇത്രയും ബ്യൂട്ടിഫുൾ ആയിട്ടുള്ള ഷോട്ട് വെക്കുന്ന ഒരു ക്യാമറമാനെ ഞാൻ വീണ്ടും മീറ്റ് ചെയ്തു. I am so happy. സാറിന്റെ ഫ്രെയിംസിൽ എനിക്ക് വന്നതിൽ എന്നെ എത്രയും മാക്സിമം എന്നെ ബ്യൂട്ടിഫുൾ ആക്കി കാണിക്കാൻ സാറിന് കഴിഞ്ഞിരിക്കുന്നത് എനിക്ക് അറിയാം. Thank you so much sir, seriously.
Cameraman RS Anand Kumar ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಎಸ್ಪೆಷಲಿ ಒಂದೊಂದು ಶಾಟ್ ಆಗಿರ್ಬೋದು, ಒಂದೊಂದು ಫ್ರೇಮಿಂಗ್ ಮಾಡುವಾಗ ಲೈಟಿಂಗ್ ಆಗಿರ್ಬೋದು, ಅದು ಕ್ಯಾರೆಕ್ಟರ್ಸ್ ತಕ್ಕಂತೆ ಡಿಫ್ರೆಂಟ್ ಸ್ಟೈಲ್ ಆಫ್ ಲೈಟಿಂಗು, ಆಮೇಲೆ ಆಕ್ಟರ್ ತಕ್ಕಂತೆ ಯಾವ ಎಮೋಷನ್ ಇದೆ ಆ ಎಮೋಷನ್ ಲೈಟಿಂಗ್ ಮಾಡಿ ತುಂಬಾ ಶ್ರಮ ಪಟ್ಟು ಅವ್ರನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. He is really thankful to the cameraman.
ഞാൻ പറയായിരുന്നു, ഞങ്ങൾ ഷൂട്ടിന് സമയം എടുത്തപോലെ രണ്ടു പ്രാവശ്യം മലയാളത്തിലും കന്നഡയിലും പറയുന്നുണ്ട്, സമയം കുറച്ചെടുക്കും, എന്നോട് ക്ഷമിക്കണം കേട്ടോ.
<laughs> Shooting ತರನೇ ಇಲ್ಲೂ ಕನ್ನಡ ಮತ್ತೆ ಮಲಯಾಳಂ ಎರಡು ಟ್ರಾನ್ಸ್ಲೇಟ್ ಮಾಡಿ ಆಗತ್ತೆ, ಸ್ವಲ್ಪ ಟೈಮ್ ತಗೊಳತ್ತೆ ಅಂತ ಹೇಳ್ತಾ ಇದ್ದಾರೆ. ಪ್ಲೀಸ್ ಕ್ಷಮೆ ಇರಲಿ ನಿಮ್ಮ ಮೇಲೆ.
Please. Editor Ayub Khan, he's my friend. He's from Kerala only. He is the editor of Drishyam movie, Drishyam 1. And he only called me for this movie. And thanks to him, Pradeep അങ്ങനെ കണക്ട് ആയി വന്ന് എനിക്ക് ഈ മൂവി വന്ന. Thanks to Ayub. So next, Poornachandra sir. I am so happy. ഇത്രയും വലിയൊരു, ഇത്രയും നല്ല പടങ്ങൾ, ഇത്രയും യൂടേൺ, ലൂസിയ, അങ്ങനത്തെ നല്ല പടങ്ങളൊക്കെ ചെയ്ത ഒരു മ്യൂസിക് ഡയറക്ടർ നമ്മുടെ പടത്തിലേക്ക് വരുന്നു പ്രദീപ് സാർ പറഞ്ഞപ്പം I am so happy. Again ഒന്നിനോടൊന്ന് boost ആയിക്കൊണ്ടിരിക്കുകയാണ്, നമ്മുടെ പടത്തിന്റെ പാക്ക് വലുതായിക്കൊണ്ടിരിക്കുകയാണ്.
ಚೆನ್ನಾಗಿ ಇದ್ದಾರೆ ಅಂದರೆ ಅದಕ್ಕೆ ಕಾರ್ಮಿಕರ ಕಾರಣ. ಹಾಗಾಗಿ ಇವತ್ತು ಅವ್ರನ್ನ ಕಾರ್ಮಿಕರ ದಿನಾಚರಣೆ ದಿನವೇ ನಮ್ಮ ಟೀಸರ್ ಲಾಂಚ್ ಆಗ್ತಿದೆ. ಅದಕ್ಕೆ ಈ ಟೀಸರ್ನ ನಮ್ಮ ಕಾರ್ಮಿಕರಿಗೆ ಅರ್ಪಣೆ ಮಾಡೋಣ. Thank you. ಎಲ್ರಿಗೂ ಸ್ವಾಗತ. Welcome mister John, ನಮ್ಮ ನಿರ್ದೇಶಕರು, ಪ್ರದೀಪ್ ನಿರ್ಮಾಪಕರು ಎಲ್ಲರೂ ಇದ್ದೀರಾ, ಸಹ ಕಲಾವಿದರು ಅರ್ಚನಾ, ಸಿದ್ಧಾರ್ಥ್ ಎಲ್ಲರೂ ಇದ್ದೀರಾ, ನಮ್ಮ ಪತ್ರಿಕೋದ್ಯಮ ಛಾಯಾಗ್ರಾಹಕರು ಮನೋಹರ್ ಎಲ್ಲರೂ ಇದ್ದೀರಾ. ಶೇಷ, ಇದರ ಟೈಟ್ಲೇ ತುಂಬ ಚೆನ್ನಾಗಿದೆ. ಶೇಷ ಅಂದರೆ ಒಂದು ಅರ್ಥ ಉಳಿದವರು, ಯಾರು ಉಳ್ಕೊಂಡಿದ್ದಾರೆ ಅಂತ. ಇನ್ನೂ ಒಂದು ಅರ್ಥ ನಾನು ಓದಿದ್ದೇನು ಅಂದರೆ ಸಾವಿಲ್ಲದವನು ಅಂತ, ಅನಂತ ಅಂತ. ಶೇಷ ಅಂದರೆ ಅನಂತ ಅಂತ. ಸೊ ಈ ಕಥೆಗೆ ಟೈಟ್ಲು ಚೆನ್ನಾಗಿದೆ. ಅಫ್ಕೋರ್ಸ್ ಕಥೆಯ ಗುಟ್ಟನ್ನು, ಕಥೆಯ ಬಗ್ಗೆ ನಿರ್ದೇಶಕರು ಹೇಳ್ತಾರೆ ಏನು ಅಂತ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ. Welcome sir. But ಶೂಟಿಂಗಿನ ನಮ್ಮ ಅನುಭವವನ್ನು ಹೇಳ್ಬೋದು. ಈಗ ಹೇಗೆ ನೀವು ಇದರಲ್ಲಿ ನೋಡಿದಿರಲ್ಲ ಪೊಲೀಸ್ ಯೂನಿಫಾರ್ಮು, ಇಡೀ ತಂಡ, ಡೈರೆಕ್ಟ್ರು, ಟೆಕ್ನಿಷಿಯನ್ಸ್ ಬಿಟ್ಟರೆ ಮಿಕ್ಕಿದವರೆಲ್ಲ ನಾವು ಇದೇ ಯೂನಿಫಾರ್ಮಲ್ಲೇ ಇದ್ವಿ. ಎರಡೂ ವರ್ಷನಲ್ಲೇ ಯೂನಿಫಾರ್ಮ್ ಹಾಕ್ತಾ ಇದ್ವಿ. ಇವ್ರು ಪ್ರದೀಪ್ ಅವ್ರಿಗೆ ಹೇಳಿದ್ದೆ ನಾನು, ಎಲ್ಲ ಸಿನಿಮಾಗಳಲ್ಲಿ ಮಾಡಿದ್ದಷ್ಟು ಕಾಸ್ಟ್ಯೂಮ್ ಚೇಂಜ್ ಇದು ಒಂದೇ ಸಿನಿಮಾಲೇ ಮಾಡಿದ್ದೀನಿ ಅಂತ. ಒಂದೊಂದು ಶಾಟ್ಗೂ ನಮ್ಮ ಇಲ್ಲಿಯ ಕನ್ನಡದ ಕಾಸ್ಟ್ಯೂಮು, ಪಕ್ಕದ ರಾಜ್ಯದ ಕಾಸ್ಟ್ಯೂಮು, ಕೇರಳದ ಕಾಸ್ಟ್ಯೂಮು, ಮಲಯಾಳಂ ಕಾಸ್ಟ್ಯೂಮ್ ಹಾಕೊಂಡು ಮಾಡಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಥೆ ಎಷ್ಟು ನಿಗೂಢವಾಗಿ, ಎಷ್ಟು ಇಂಟೆನ್ಸ್ ಆಗಿದೆಯೋ ಶೂಟಿಂಗು ಅದೇ ಥರ ಇತ್ತು. ಅಷ್ಟೇ ಅನುಭವ ಇತ್ತು, ಅಷ್ಟೇ ಕಷ್ಟನೂ ಪಟ್ಟಿದ್ದೀವಿ. ಯಾಕೆಂದರೆ ಶೂಟಿಂಗ್ ಕಂಪ್ಲೀಟ್ ಮುಗಿದ ಮೇಲೇ ನಮ್ಮನ್ನು ಬಿಟ್ಟಿದ್ದವರು ಪ್ರದೀಪು. ಒಂದು 10-15 ದಿನಗಳ ಕಾಲ ಡೇ ನೈಟ್ ಕೆಲಸ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಅನುಭವದಲ್ಲಿ ತುಂಬ ಶೂಟಿಂಗು ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾನೆ ಅಂತ ನಂಬಿಕೆ ಇದೆ. ಯಾಕೆಂದರೆ ಡಬ್ಬಿಂಗಲ್ಲೂ ನೋಡಿದ್ದೀನಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆಗಲಿ, ಸಿನಿಮಾ ಚೆನ್ನಾಗಾಗಲಿ. ಟೀಸರ್ ತುಂಬ ಚೆನ್ನಾಗೇ ಇದೆ, ಕುತೂಹಲಕಾರಿಯಾಗಿದೆ. ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.